ಏನ ನಾಯಿಗಳು ಅವನ್ಗೆ ಊರ್ ಕಸ ಕುಡ್ಸು ಕೆಲಸ ಕೊಡ್ಬೋದು, ನಾಯಿ ಹೊಡಿ ಕೆಲಸ ಕೊಡ್ಬೇಕಾಯ್ತಲ್ಲ ಅವನಿಗೆ ಮರೀನ್ಗೆ.
ಇಲ್ಲ ಇದು ಪುಟ್ಟು. ಅಯ್ಯಪ್ಪ, ಏನ್ಲ ಎಲ್ಲೋದ್ರು ಈ ನಾಯಿಗಳು ಕೊಟ್ಲೇನೆ ಜಾಸ್ತಿ ಆಗ್ಬಿಡ್ತಕ್ಕಲ್ಲ.
ಅಯ್ಯೋ ಥೂ, ಬೇಡ ಸವಾಸು. ಓ
ಇಲ್ಲ
ಓ ಕಿಟ್ಟು, ಇದೆಲ್ಲ ಮಾಳಿ ಮನೆ ಹೌದಾ?
ಇಲ್ಲ ಉಕ್ಕಲ ನೆನೆ ದಿನ ನಾನು ಬಂದು ನೋಡ್ಕೊಂಡು ಹೋಯ್ತಾ ಅದ್ನ ಅಲ್ಲಿ ಬಿನ್ಗೆಲ್ಲಿ ಇಟ್ಕೊಂಡು ಟಂಗ್ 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 ಅಂತ ಹೋಯ್ತಿದ್ಲು.
ಹಾ ಹೌದಾ ಹೌದಾ?
ಇದೇ ಕಲ ಮನೆ. ಆ
ಓ ಹಾಗಾದ್ರೆ ಕೂಗು ಕೂಗು ನೋಡು, ಯಾಕಂದ್ರೆ ಇರು ಕೂಗು, ಯಾಕಂದ್ರೆ ಕರೆಕ್ಟಾಗಿ ನೋಡ್ಬಿಟ್ಟು ಹೇಳು. ಏನಾರ ಎಡವಟ್ಟಾದ್ರೆ ನಾಯಿಗೆ ಬಡ್ದಂಗೆ ಬಡ್ದಾಕ್ಬಿಡ್ತಾರೆ.
ಅಯ್ಯೋ ಇದೇ ಕಣ ಮನೆ ಅವ್ರದ್ದು ಲೋ, ಹೇಳಿಲ್ವೇ?
ಹೌದು ಹೌದೇ? ಲೋ, ಏನು ನಿಂಗೆ ಅನಿಸ್ತಾ ಇಲ್ವೇ?
ಥೂ, ಗಬ್ ಗಬ್ ವಾಸನೆ ಹೊಡಿತಾ ಕಲ, ತಡ್ಕೊಳಕ್ ಆಯ್ತಲ್ಲ ಕಣಲೋ.
ಎಲ್ಲ ಇದೇನಲ್ಲ ಇಷ್ಟೊಂದು ವಾಸನೆ?
ಥೂ ಥೂ ಥೂ, ಏನು ವಾಸನೆ ಹೊಡಿತದಲ್ಲ ಇದು. ಅಪ್ಪಪ್ಪ,
ಅಯ್ಯೋ, ಏನ ಮರಿ ಏನ ಫುಲ್ ಕೆಡ್ಗಿಡ್ಸ್ಬಿಟ್ಟವನ್ಲ ಹೆಂಗ್ಲ ಹೆಂಗಿಲ್ಲಿ.
ಎಲ್ಲ ಯಾವ ಎಮ್ಮೆ ಗಿಮ್ಮೆ ಕುಯ್ದಿರ್ಬೇಕಲ್ಲ.
ಲೋ ಲೋ, ಇದು ಏನು ವಾಸನೆ ಗೊತ್ತಲಾ?
ಏನು ವಾಸನೆ?
ಇವರು ಈ ಎಮ್ಮೆ ಚರ್ಮನ ಸುಲಿದು ಉಪ್ಪು ನೀರಲ್ಲಿ ನೆನೆ ಹಾಕ್ಬಿಟ್ಟವ್ರೆ, ಅದು ಹಿಂಗೆ ವಾಸನೆ ಹೊಡಿತಾ ಇರೋದು.
ಆ ಆ ಓ ಓ ಹೌದು ಕಲಾ, ಗಬ್ಬು ವಾಸನೆ ಹೊಡಿತಾ ಇದೆ ಲೋ ಪುಟ್ಟು.
ಹಾ,
ತಡ್ಕೊಳಕ್ ಆಯ್ತಲ್ಲ ಕಲ, ಇವತ್ ನೈಟ್ ಹೆಂಗ್ಲಾ ಕಾಲ ಕಡೆದು ನೋಡಿಯೋ ಮಾಡಲೋ ನಡಿಲೇ ನಡಿ.
ಏಯ್ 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 ಥೂ ನನ್ನ ಮಗನೇ, ಈ ಗಬ್ಬು ವಾಸನೆಗೆ ಎದುರ್ಕೊ ಹೊಂಟೋದ್ರೆ ಆ ಅಲ್ಲ, ಈ ಗಬ್ಬು ವಾಸನೆಲೇ ಕಾಲ ಕಳಿಬೇಕು, ಈ ಗಬ್ಬು ವಾಸನೆಲೇ ಮಲ್ಕೋಬೇಕು, ಇಲ್ಲ ಅಂದ್ರೆ ನಮ್ಮ ಆಸೆ ಹೆಂಗಿಲ್ಲ ನೆರವೇರೋದು.
ಲೋ ಪುಟ್ಟು, ಈ ಗಬ್ಬು ವಾಸನೆ ಕುಡ್ದು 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 ಹೊಟ್ಟೆ ಊದ್ಕೊಂಡು ನಮ್ ಡೈರಿ ಕಾಲೇ ತೂಸ್ತಾನಲ್ಲ, ಊಸ್ಕಡ್ಕೊಂಡ್ಬಿಡ್ತಕಲ್ಲ.
ಹಾ ಹಾ ಏ
ಬೇಡಗಲ್ಲ ಬೇಡ.
ಈ ವಾಸನೆಗೆ ಎದುರ್ಕೊ ಹೊಂಟೋದ್ರೆ ನಮ್ಮ ಆಸೆ ಈಡೇರುದಿಲ್ಲ.
ನಮ್ಮನೇಲಿ
ಒಲೆ ಒಳಗೆ ಒಂದ್ಸರಿ ಕೂಗು,
ಕಿಟಕಿ ಮೇಲೆ ಇವೆಲ್ಲ ಬುಕ್ ಎಲ್ಲ ಮಡಗಿದಾರಲ್ಲ ಒಳಗೆ,
ಸರಿ
ಫ್ರಿಡ್ಜ್ ಪಕ್ಕದಲ್ಲಿ ಎಲ್ಲಿದ್ದಾವೆ?
ಕೂಗು ಕೂಗು.
ಬುಕ್ ಬೇಕಂತ
ಮಾಳವ್ವ ಮಾಳು ಕೂಗ್ತಾವ್ನೆ.
ಅದೇ ಮನೆ ಅದೇ ಬುಕ್ ಬೇಕಂತ
ಕೂಗು.
ಮಾಳು ಮಾಳವ್ವ
ಫೋನ್ ನಂಬರ್ ಇದ್ರೆ ಫೋನ್ ಮಾಡ್ಸು ಅವನಿಗೆ.
ಥೂ ನನ್ ಅಲ್ಲಿ ನಿಂತಿರೋ ನನಗೆ ಕೇಳಿಸ್ತಾ ಇಲ್ಲ, ಅವಳೆಲ್ಲೋ ಅಲ್ಲಿ ಕೋಣೆ ಒಳಗೆ ಅವಸ್ಕೊಂಡವಳು, ಅವಳಿಗೆ ಹೆಂಗ್ಲ ಕೇಳಿಸೋದು?
ಯೋಗಣಂತ ಯೋಗಣಂತ ನಂಬರ್ ಇದಲ್ಲ.
ಜೋರ ಕೂಗಲ್ಲ, ಜೋರ.
ಮಾಳು ಮಾಳವ್ವ.
ಇಲ್ಲಿ ಕರಿಬೇಕು.
ಮಾಳು.
ಯಾವನವನು
ಅಯ್ಯಯ್ಯೋ,
ನೀವಾ? ನಾನು ಯಾರೋ ಭಿಕ್ಷುಕದವನ್ ಬಂದವನೇ ಅನ್ಕೊಂಬಿಟ್ಟೆ. ಅದ್ ಸರಿ, ಏನ್ ಒಬ್ರೇ ಬಂದಿದ್ದೀರಾ? ದೊಡ್ಡ ಸ್ವಾಮಿಗಳು ಬರ್ಲಿಲ್ವಾ?
ಬಂದವ್ರೆ ಬಂದವ್ರೆ, ಹೊರಗಡೆ ನಿಂತಿದ್ದಾರೆ.
ಅಯ್ಯಯ್ಯೋ, ಹೊರಗಡೆನೆ ಯಾಕೆ ನಿಲ್ಸಿದೀರಾ? ಒಳಗಡೆ ಕರೀರಿ.
ಹೋಗ್ತೀನಿ.
ಹಾ
ವೇದ ವೇದಾಂತ ಸುಳ್ಳಿನ ಸುರು ಮಳೆ ಸುರುದಾರ ಕಾಮರಾಜ ಗುಳುಮಠದ ಗುರಿ ಸ್ವಾಮಿಗಳು ದಯ ಮಾಡಿಸ್ಬೇಕು, ದಯ ಮಾಡಿಸ್ಬೇಕು, ದಯ ಮಾಡಿಸ್ಬೇಕು.
ಓಂ ಹರ ಹರ ಹರ, ಓಂ ಹರ ಹರ ಹರ, ಓಂ ಹರ ಹರ ಹರ.
ಅಪ್ಪರೇ, ಅಲ್ಲೇ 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 ಅಲ್ಲ ಅಲ್ಲೇ ಅಲ್ಲೇ.
ಏನು ಬಾಡಿ, ಏನು ಸ್ಟ್ರಕ್ಚರು, ಏನು ಪೀಸು
ಅಯ್ಯೋ, ಅದಲ್ಲೇ ಇರ್ಲಿ. ನನಗೆ
ಮಾಡು.
ಅಯ್ಯೋ ಅಯ್ಯೋ,
ನನಗೆ ಗೊತ್ತು ಅಪ್ಪರೇ, ನೀವು ಸಿಕ್ಕಾಪಟ್ಟೆ ಅರ್ಜೆಂಟಲ್ಲಿ ಇದ್ದೀರಂತ ಅಲ್ಲೇ ನಿಂತ್ಕೊಳ್ಳಿ. ಬರೋದಕ್ಕೆ ಯಾಕೆ ಇಷ್ಟೊಂದು ತಡ ಆಗೋಯ್ತು? ನಾನು ಎಷ್ಟೊತ್ತಿಂದ ನಿಮಗೋಸ್ಕರ ಕಾಯ್ತಾ ಇದ್ದೆ ಗೊತ್ತಾ?
ಅಯ್ಯೋ ಅಯ್ಯೋ, ಅದ್ ಯಾಕೆ ಹೇಳ್ತೀಯ ಮಾಳು?
ಹ್ಞೂ
ಹಂಗೆ ರೋಡಲ್ಲಿ ಬರ್ತಾ ಇದ್ನಾ ರೋಡಲ್ಲಿ ಬರ್ತಾ ಇದ್ನಾ ಆ ನಮ್ಮ ಬೋರೇಗೌಡ್ರು ಮನೋನುವೆ ಆ ಇವರು ನಮ್ಮ ಮಹೇಶನು ಅಡ್ಡ ಹಾಕ್ಬಿಟ್ರು.
ಹಾಂ ಹಾಂ ಹಾಂ
ಓ ನಾನು ಬತ್ತೀನಿ ನಡಿ, ನಾನು ಬತ್ತೀನಿ ನಡಿ, ಅದೆಲ್ಲೋ ವೇಷ ಹಾಕೋ ಹೊರಟಿದ್ದೀರಲ್ಲ, ನಾನು ಬತ್ತೀನಿ ನಡಿ ಅಂತ.
ಹ್ಞೂ ಕರ್ಕೊಬರೋರಿ.
ಅವ್ ಅಯ್ಯೋ ಅವನ್ ಕರ್ಕ ಬಂದ್ರೆ ನಮ್ಮ ಕೆಲಸ ಕೆಟ್ಟೋಯ್ತದೆ ಅಂದ್ಬಿಟ್ಟು ಅವ್ರನ್ನ ಅಲ್ಲೇ ಓ ಡ್ರೆಸ್ ಹಾಕ ಬರೋಗ್ಲ ಅಂದ್ಬಿಟ್ಟು ಓಡ್ ಬಂದ್ಬಿಟ್ಟೆ.
ಹಾಂ
ಬರೋಷ್ಟ್ರೊಳಗೆ ಇಷ್ಟೊತ್ತಾಯ್ತು ಮಾಳು.
ಹಾಂ
ಮಾಳು ಮಾಳು, ಅದ್ರದ್ದು ವ್ಯವಸ್ಥೆ ಆಗಿದ್ಯಾ?
ಹಾಂ ಹಾಂ ಹ್ಞೂನ್ರಿ ಅಪ್ಪರೇ, ಎಲ್ಲ ವ್ಯವಸ್ಥೆನೂ ಆಗಿದೆ.
ಮಾಡಿದ್ಯಾ?
ನೀವಿಬ್ರು ಕುಂತ್ಕೊಂಡ ತಕ್ಷಣ ಬಡ್ಸೋದಕ್ ಶುರು ಮಾಡ್ತಾ ಇರೋದಯ್ಯ.
ಗುರುಗಳ ಗುರುಗಳ, ಬರ್ರಿ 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 ಗುರುಗಳ. ಬಡಿಸೋದು ಅಂದ್ರೆ ಏನ್ ಅರ್ಥ? ಏನೋ ಎಡವಟ್ಟಾಗ ಕಾಣ್ತೈತೆ.
ಥೂ ಮಂಕ್ ನನ್ನ ಮಗ, ಇವರು ಊಟಕ್ಕೆ ಹಾಕೋದನ್ನ ಬಡಿಸೋದು ಅಂತ ಕರೀತಾರೆ, ಅರ್ಥ ಆಯ್ತಾ?
ಆ
ಸುಮ್ಮನೆ ಎಲ್ಲ ಎಡವಟ್ ಮಾಡ್ಬೇಡ ಇರು.
ಆಯ್ತರಿ
ಮಾಳು ಮಾಳು, ಮೊದಲು ಅದ್ರದ್ದು ಅದ್ರದ್ದು ವ್ಯವಸ್ಥೆ ಆಗ್ಲಿ.
ಆ ಹೇಳಿ. ಹಾ ಓ, ನೇರ ಅಲ್ಲಿಗೆ ಹೊಂಟೋಯ್ತೀರಾ?
ಅಯ್ಯೋ ಮಾಡು ಮಾಡು ಜಲ್ದಿ, ಅದ್ರದ್ದು ಅದ್ರದ್ದು ವ್ಯವಸ್ಥೆ ಆಗೋಗ್ಲಿ.
ನಿಮ್ಮ ಮನೆ ಬರ ನಾನೇನು ಮಾಡಕ್ಕಾಗಲ್ಲ.
ಅವ್ರ ಅಕ್ಕನ್ ವ್ಯವಸ್ಥೆ ಮಾಡ್ಕೊಳಕ್ ಕೇಳಿ.
ಮಾಳು, ಅವ್ರು ನಿಮ್ಮ ಅಕ್ಕನ ವ್ಯವಸ್ಥೆ ಮಾಡ್ಬೇಕಂತೆ.
ಆ ಆ
ನಮ್ಮ ಶಿಷ್ಯ ಬಹಳ ಆತರ ಪಡ್ತಾವನೆ.
ನೋಡಿದ್ರೆ ಗೊತ್ತೈತೈತೆ ಸಿಕ್ಕಾಪಟ್ಟೆ ಅವರು ಅರ್ಜೆಂಟ್ ಅಲ್ಲ.
ಕೂಗು ಮಾಳು,
ಅಪ್ಪರೇ, ನೀವು ಕುಂತ್ಕೊಳ್ಳಿ, ಅಲ್ಲಿ ಕುಂತ್ಕೊಳ್ಳಿ, ನಾ ಕರಿತೀನಿ, ಕುಂತ್ಕೊಳ್ಳಿ ನೀವು ಕುಂತ್ಕೊಳ್ಳಿ.
ಕುಂತ್ಕೊಳ್ಳದೆ ಕುಂತ್ಕೊಳ್ಳದೆ ಬಾ ನೀನು ಪಕ್ಕಕ್ಕೆ.
ಆ ಕುಂತ್ಕೊಳ್ಳಿ ಕುಂತ್ ಅಯ್ಯೇ, ನೀವು ಹೋಗಿ ಕುಂತ್ಕೊಳ್ಳಿ. ಏಯ್, ಕೆಳಗಡೆ ಕಾಲ್ ಬಿಡಕ್ಕೂ ಆಯ್ತಾ ಇಲ್ಲ ನೀ. ಅಕ್ಕ ಅಕ್ಕ, ಸ್ವಾಮಿಗಳು ಹೇಳ್ತಾ ಇದಾರೆ ಪೂಜೆಗಿಂತ ಮುಂಚೆ ಆದ್ರೂ ವ್ಯವಸ್ಥೆನೇ ಆಗ್ಬೇಕಂತೆ. ಹೊರಗಡೆ ಬಾರೇ ಅಕ್ಕ.
ಗುರುಗಳ, ಏನ್ ಸೂಪರ್ ಆಗೈತೆ. ಆಹಾ, ಅಯ್ಯೋ
ಸ್ವಾಮಿಗಳೇ,
ಗುರುಗಳ, ಬ್ಯಾಕ್ ಸೈಡೇ ಹಿಂಗೈತೆ ಅಂದ್ರ ಇನ್ ಫ್ರಂಟಿನ ಹಂಗಿರಲ್ಲ ಗುರುಗಳೇ.
ಅಲ್ಲೇ ಅಲ್ಲೇ ನಿಂತ್ಕೋ, ಅತ್ತಾಗೆ ತಿರ್ಕಡೆ ಹಂಗ್ ನಿಂತ್ಕೋ.
ಅಯ್ಯೋ ನನ್ನ ಮಗನೇ, ಹೋಗಿ ಹಿಡ್ಕೊಳ್ಳೋ ಜಲ್ದಿ, ಹೋಗು ಆರ ಜಲ್ದಿ.
ಆಹಾ ಆಹಾ ಆಹಾ.
ಅಯ್ಯೋ ಅಯ್ಯಯ್ಯಪ್ಪ.